ಶ್ರೋತೃಗಳೇ, ಈಗ ನಮ್ಮ ಜೊತೆ ಇದ್ದಾರೆ ಮಾರುತೇಶ್ ಎ ಎಂ ಅವರು. ಅವರು ನಮ್ಮ Ullala ದ ಕೃಷಿ ಮತ್ತು ತೋಟಗಾರಿಕಾ ಸಂಶೋಧನಾ ಕೇಂದ್ರ ಏನಿದೆ ಅದರಲ್ಲಿ ಪ್ರಾಧ್ಯಾಪಕರು ಮತ್ತು ಮುಖ್ಯಸ್ಥರಾಗಿದ್ದಾರೆ. ನಮಸ್ಕಾರ ಸರ್.
ಸರ್ ನಮಸ್ಕಾರ ಸರ್.
ನಮ್ಮ Ullala ಸಂಶೋಧನಾ ಕೇಂದ್ರ ಬಹಳ ಹಳೆಯ ಒಂದು ಸಂಶೋಧನಾ ಕೇಂದ್ರ. ನಮ್ಮ ಸುತ್ತಮುತ್ತಲಿನ ಗೇರು ಕೃಷಿಯ ಬಗ್ಗೆ ಮೊದಲಿಂದಲೂ ಕೂಡ ಸಂಶೋಧನೆಗಳನ್ನು ಮಾಡಿಕೊಂಡು ಬಂದಿದೆ. ಈಗ ಮುಖ್ಯವಾಗಿ ನಿಮ್ಮ ಸಂಶೋಧನಾ ಕೇಂದ್ರ ಏನು ಕೆಲಸಗಳನ್ನು ಮಾಡ್ತಾ ಇದೆ ಸರ್?
ಎಲ್ಲ ಆತ್ಮೀಯ ರೈತ ಮಿತ್ರರಿಗೆ ನಮಸ್ಕಾರ. ಈ ಕೃಷಿ ಮತ್ತು ತೋಟಗಾರಿಕೆ ಸಂಶೋಧನಾ ಕೇಂದ್ರ Ullala, ಇದು ಈ ಕೇಂದ್ರವು ನಮ್ಮ ಮಂಗಳೂರು ನಗರ ಭಾಗದಲ್ಲಿ ಇದೆ. ಇದು ಸಾವಿರದ ಒಂಬೈನೂರ ಐವತ್ತ್ಮೂರರಲ್ಲಿ ಇದನ್ನು ಮದ್ರಾಸ್ ಸರ್ಕಾರ ಇದನ್ನು ಸ್ಥಾಪನೆ ಮಾಡ್ತು. ತದನಂತರ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಇದು ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದ ವ್ಯಾಪ್ತಿಗೆ ಒಳಪಟ್ಟಿರುತ್ತದೆ. ತದನಂತರ ಇದು ಎರಡು ಸಾವಿರದ ಒಂಬತ್ತರಿಂದ ಎರಡು ಸಾವಿರದ ಹದಿಮೂರರವರೆಗೆ ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಬಾಗಲಕೋಟೆ ಅಧೀನದಲ್ಲಿ ಕೆಲಸವನ್ನು ನಿರ್ವಹಿಸುತ್ತೆ. ತದನಂತರ ಎರಡು ಸಾವಿರದ ಹದಿಮೂರರ ನಂತರ ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಶಿವಮೊಗ್ಗ ಇದರಡಿಯಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತಿದೆ. ಇದು ಸುಮಾರು ಮೂವತ್ತೈದು ಎಕರೆ ಜಾಗವನ್ನು ಹೊಂದಿದ್ದು, ಇಲ್ಲಿ ಮುಖ್ಯವಾಗಿ ನಾವು ಗೇರು ತಳಿಗಳ ಸಂಶೋಧನೆ ಗೇರು ತಳಿಗಳ ಸಂಶೋಧನೆ ಆಗಿರ್ಬೋದು, ಮತ್ತು ಈಲ್ಡ್ ಆಗಿರ್ಬೋದು, ಮತ್ತು ಗೇರು ನರ್ಸರಿ ಸಸಿ ಗಿಡಗಳನ್ನು ನಾವು ಉತ್ತಮವಾದ ಗೇರು ಸ ನರ್ಸರಿ ಗಿಡಗಳನ್ನು ಮಾಡಿ ರೈತರಿಗೆ ಅನುಕೂಲವಾಗುವಂತೆ ಮಾರಾಟ ಮಾಡಲಾಗ್ತಿದೆ. ಇಲ್ಲಿ ಮುಖ್ಯವಾಗಿ ನಮ್ಮ ನಮ್ಮ ಕೇಂದ್ರದಿಂದ ನಾಲ್ಕು ತಳಿಗಳು ಬಿಡುಗಡೆ ಆಗಿದ್ದು, Ullal one, Ullal two, Ullal three, Ullal four. ಇದು Ullala ಇದರ ಈ ನಾಲ್ಕು ತಳಿಗಳಲ್ಲಿ Ullal one variety late variety, ಅದು ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಇದು ಕಾಯಿಗಳನ್ನು ಬಿಡುತ್ತದೆ. ಅದೇ ರೀತಿ ಉಳ್ಳಾಲ್ ಒನ್ ಇದೆಲ್ಲ ಭಾಳ ಅರ್ಲಿ ವೆರೈಟಿ, ಬೇಗನೆ ಬರುತ್ತೆ. ಇದು ಜನವರಿಗೆ ಈಲ್ಡ್ ಕೊಡುತ್ತೆ. ಇದು ಉತ್ತಮವಾದ ತಳಿಗಳನ್ನು ಸಹ ಹೊಂದಿರುತ್ತದೆ. ಇದರ ಜೊತೆಗೆ ಸಾಕಷ್ಟು ನಾವು ಗೇರು ತಳಿಗಳನ್ನು ನಮ್ಮ ಸಂಶೋಧನಾ ಕೇಂದ್ರದಲ್ಲಿ ನಾವು ಹಾಕಿದ್ದೇವೆ. Vengurla seven, U N fifty, Bhaskara, Dhana, Priyanka, ಈಗ ಹಲವಾರು ತಳಿಗಳನ್ನು ನಾವು ಸಂಶೋಧನೆ ನಡೆಸ್ತಾ ಬಂದಿದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಿ ನಾವು ಉತ್ತಮವಾದ ತಳಿಗಳನ್ನ ಬಿಡುಗಡೆ ಮಾಡಲಿಕ್ಕೆ ಏನು ನಾವು ಕ್ರಾಸ್ ಹೈಬ್ರಿಡ್ ಏನು ಮಾಡ್ತಿದ್ದೀವೋ ಹೈಬ್ರಿಡೈಸೇಷನ್ ಮುಖಾಂತರ ನಾವು ಈ ಸಂಶೋಧನೆಯನ್ನು ನಡೆಸ್ತಾ ಇದ್ದೀವಿ. ಇದ್ರ ಜೊತೆಗೆ ಗೇರುವಲ್ಲಿ ಅಂತರ ಬೆಳೆಯಾಗಿ ನಾವು ಅನಾನಸ್ ಆಗಿರ್ಬೋದು, ಮತ್ತು ಪೊದೆ ಮೆಣಸಾಗಿರ್ಬೋದು, ಪೆಪ್ಪರ್ ಆಗಿರ್ಬೋದು, ಮತ್ತು ಎಲಿಫೆಂಟ್ ಯಾಮ್ ಏನು ನೀವು ಗೆಣಸು ಅಂತ ಹೇಳ್ತೀರ ಅದನ್ನು ಕೂಡ ನಾವು ಬೆಳಿಬೋದು. ಇದು ಇದರಲ್ಲಿ ನಾವು ಮಿಶ್ರ ಬೆಳೆಯನ್ನು ಬೆಳೆದಾಗ ಒಂದು ಬೆಳೆ ಫೇಲ್ ಆದಾಗ ಇನ್ನು ಉಳಿಕೆಯಾದ ಬೆಳೆಗಳಲ್ಲಿ ನಾವು ಲಾಭವನ್ನು ತಂದುಕೊಳ್ಬೋದು. ಇದಕ್ಕೆ ನೀರಿನ ಹೆಚ್ಚಿನ ಅವಶ್ಯಕತೆ ಇರುವುದಿಲ್ಲ. ನಾವು ಮಳೆಗಾಲದಲ್ಲಿ ನೀರಷ್ಟೇ ಹಾಯಿಸುವುದು ಗೇರು ಗಿಡಗಳಿಗೆ. ಗೇರು ಗಿಡ ಇದು ನಾವು ಸಸಿ ನೆಟ್ಟ ನಂತರ ಇದು ಎರಡರಿಂದ ಮೂರು ವರ್ಷದೊಳಗೆ ನಾವು ಫಲವನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ಇದು ಬೇರೆ ಯಾವುದು ಯಾವುದೇ ಮಣ್ಣಿನಲ್ಲಿ ಸಹ ಇದು ಬೆಳೀಲಿಕ್ಕೆ ಯೋಗ್ಯವಾದ ಒಂದು ತಳಿ. ಯಾಕೆಂದರೆ ಗೇರು ಇವತ್ತಿನ ದಿವಸ ನಿಮಗೆ ಗೊತ್ತಿದೆ, ಗೇರಿನಲ್ಲಿ ಸಾಕಷ್ಟು ಹಣ್ಣಿನ ಸಂಸ್ಕರಣೆ ಆಗಿರ್ಬೋದು, ಮೌಲ್ಯವರ್ಧನೆ ಮಾಡ್ಬೋದು, ಮತ್ತು ಗೇರು ಮರಗಳ ಸವರಿಕೆ ಇರ್ಬೋದು, ಮತ್ತು ಆಹಾರ ನೀಡುವಿಕೆ ಇರ್ಬೋದು, ಗೊಬ್ಬರ ಕೊಡುವ ವಿಧಾನ ಮತ್ತು ಗೇರು ಸಸಿ ಮಡಿ ನಿರ್ವಹಣೆ ಹಾಗೂ ಕಸಿ ಕಟ್ಟುವ ವಿಧಾನವನ್ನು ನಮ್ಮ ಕೇಂದ್ರದಲ್ಲಿ ಮುಖ್ಯವಾಗಿ ಅಳವಡಿಸ್ಕೊಂಡಿರ್ತೇವೆ. ನಾವು ಪ್ರತಿ ವರ್ಷ ಸುಮಾರು ಒಂದು ಲಕ್ಷ ಗೇರು ಸಸಿಗಳನ್ನು, ಕಸಿ ಕಟ್ಟಿದ ಸಸಿಗಳನ್ನು ನಾವು ರೈತರಿಗೆ ಮಾರಾಟ ಮಾಡ್ತಾ ಇದ್ದೇವೆ. ಇದರಿಂದ ರ ಸಾಕಷ್ಟು ರೈತರು ಅನುಕೂಲವನ್ನು ಪಡೆದುಕೊಳ್ತಿದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮ ಕೃಷಿ ಮತ್ತು ತೋಟಗಾರಿಕೆ ಸಂಶೋಧನಾ ಕೇಂದ್ರ ಈ ಪ್ರಸ್ತುತ ಅವಧಿಯಲ್ಲಿ ಮಾರ್ಚ್ ಇದೇ ಮಾರ್ಚ್ ಇಪ್ಪತ್ತಾರನೇ ತಾರೀಕು ಬುಧವಾರದಂದು ಸಮಯ ಹತ್ತು ಮೂವತ್ತು ಗಂಟೆಗೆ ನಾವು ಗೇರು ಮೇಳ ಮತ್ತು ವಿಚಾರ ಸಂಕಿರಣವನ್ನು ಭಾಳ ದೊಡ್ಡ ಮಟ್ಟದಲ್ಲಿ ಆಯೋಜಿಸಿದ್ದೀವಿ. ಇದಕ್ಕೆ ತಾವುಗಳು ನಮ್ಮ ದಕ್ಷಿಣ ಕನ್ನಡದ ಜಿಲ್ಲೆಯ ಎಲ್ಲ ರೈತ ಮಿತ್ರರು ಈ ಮೇಳದಲ್ಲಿ ಭಾಗವಹಿಸಿ ಗೇರು ಬೆಳೆಗಳ ಬಗ್ಗೆ ಮತ್ತು ಇನ್ನಿತರ ತೋಟಗಾರಿಕೆ ಬೆಳೆಗಳ ಬಗ್ಗೆ ಹೆಚ್ಚಿನ ಜ್ಞಾನವನ್ನು ಪಡೆದುಕೊಂಡು ಅವರ ಮುಂದಿನ ಏನು ರೈತರ ಹಾದಿ ಸುಗಮವಾಗಲು ನಮ್ಮ ವಿಜ್ಞಾನಿಗಳ ತಂಡ ಅವಿರತವಾಗಿ ಶ್ರಮಿಸುತ್ತೆ. ಈ ಮೇಳದಲ್ಲಿ ನಮ್ಮ ವಿಜ್ಞಾನಿಗಳು ಸಂಪನ್ಮೂಲ ವ್ಯಕ್ತಿಗಳಾಗಿ ಸಹ ಭಾಗವಹಿಸುತ್ತಿದ್ದಾರೆ. ಕೀಟಶಾಸ್ತ್ರದ ಬಗ್ಗೆ ಇರ್ಬೋದು, ಮತ್ತು ಬೇಸಾಯ ಶಾಸ್ತ್ರದ ಬಗ್ಗೆ ಇರ್ಬೋದು, ತೋಟಗಾರಿಕೆ ಇರ್ಬೋದು, ಮತ್ತು ತಳಿಶಾಸ್ತ್ರದ ಅಭಿವೃದ್ಧಿಯ ಬಗ್ಗೆ ಇರ್ಬೋದು, ಮತ್ತು ತೋಟಗಾರಿಕೆ ಬೆಳೆಗಳ ಅಭಿವೃದ್ಧಿಯ ಬಗ್ಗೆ ಇರ್ಬೋದು, ಸಾಕಷ್ಟು ಸಸ್ಯ ರೋಗ ಇರ್ಬೋದು, ಎಲ್ಲದರ ಬಗ್ಗೆಯೂ ಕೂಡ ಈ ವಿಜ್ಞಾನಿಗಳು ಆ ವಿಚಾರ ಸಂಕಿರಣದಲ್ಲಿ ಅವರು ವಿಷಯವನ್ನು ಮಂಡಿಸ್ತಾರೆ. ಇದರಿಂದ ರೈತರಿಗೆ ಸಾಕಷ್ಟು ಅನುಕೂಲವಾಗುವ ಸಂಭವ ಇದ್ದೇ ಇರುತ್ತೆ. ಇದಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ರೈತ ಬಾಂಧವರು ಬಂದು ನಮ್ಮ ಈ ಗೇರು ಮೇಳ ವಿಚಾರ ಸಂಕಿರಣವನ್ನು ಯಶಸ್ವಿಗೊಳಿಸಬೇಕಾಗಿ ತನ್ಮೂಲಕ ಈ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆಯ ನಮ್ಮ ರೈತ ಬಾಂಧವರಿಗೆ ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡುತ್ತಿದ್ದೇನೆ.
ಸರ್, ಈಗ ಗೇರು ಮೇಳವನ್ನು ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರಿ. ಇದರಲ್ಲಿ ಭಾಗವಹಿಸುವುದು ಅಂತ ಹೇಳಿದರೆ ಅಲ್ಲಿ ಬೇರೆ ಯಾವುದಾದ್ರೂ ರೀತಿಯಲ್ಲಿ ನರ್ಸರಿ ಐಟಮ್ಸು ಇಂಥದ್ದನ್ನೆಲ್ಲ ಪ್ರದರ್ಶನಕ್ಕೆ ಇಡ್ತಾ ಇದ್ದೀರಾ ಹೇಗೆ?
ಖಂಡಿತ ಈ ಒಂದು ಗೇರು ಮೇಳದಲ್ಲಿ ನಾವು ಪ್ರದರ್ಶನಕ್ಕಾಗಿ ನರ್ಸರಿ ಇದೆ, ಗೇರು ನರ್ಸರಿ ಇದೆ, ಪೆಪ್ಪರ್ ಪಣಿಯೂರು ಒನ್ ನರ್ಸರಿ ಇದೆ, ಬುಷ್ ಪೆಪ್ಪರ್ ಇದೆ, ಮತ್ತು ಕೊಲಬ್ರೇಮ್ ಕಟ್ಟಿಂಗ್ಸ್ ಇದೆ, ಮತ್ತು ಚಿಕ್ಕು, ಮಾವು, ತೆಂಗು ಈ ಥರ ಗಿಡಗಳೆಲ್ಲ ನಮ್ಮಲ್ಲೇ ಸಿಗುತ್ತೆ. ಮತ್ತು ಅದರ ಜೊತೆಗೆ ನಾವು ತಾರಸಿ ತೋಟ, ಏನು ತಾರಸಿ ತೋಟವನ್ನು ನಮ್ಮ ಮನೆ ಮುಂದೆ ಜಾಗ ಇದ್ದಾಗ ಸಾಕಷ್ಟು ಜನ ಹಾಗೆ ಬಿಡ್ತಾರೆ. ನಾವು ಕೂಡ ಅಲ್ಲಿ ಪ್ರಾತ್ಯಕ್ಷಿತೆ ಮೂಲಕ ತಾರಸಿ ತೋಟವನ್ನು ಹೇಗೆ ಮಾಡ್ಬೋದು, ಮತ್ತು ಮಲ್ಲಿಗೆಯನ್ನು ಹೇಗೆ ಬೆಳಿಬೋದು ಪಾಲಿಥಿನ್ ಕವರಲ್ಲಿ, ಏನು ಐದು ಕೆ ಜಿ ಪಾಲಿಥಿನ್ ಕವರಲ್ಲಿ ಈ ಮಂಗಳೂರು ಮಲ್ಲಿಗೆ, ಉಡುಪಿ ಮಲ್ಲಿಗೆಗೆ ಭಾಳ ಉತ್ತಮ ಡಿಮ್ಯಾಂಡ್ ಉಂಟು. ಅದನ್ನು ಕೂಡ ನಾವು ಪ್ರಾತ್ಯಕ್ಷಿಕೆ ಇಡ್ತಾ ಇದ್ದೀವಿ. ಇದನ್ನೆಲ್ಲ ತಾವುಗಳು ತಿಳ್ಕೊಂಡು ತಮ್ಮ ಜ್ಞಾನವನ್ನು ಹೆಚ್ಚಿಸ್ಕೊಳ್ಬೋದು.
ಇದಲ್ಲದೆ ನೀವು ಹೇಳಿದರೆ ರೈತರಿಗೆ ತರಬೇತಿಯನ್ನು ಕೂಡ ಕೊಡ್ತಾ ಇದ್ದೀರಿ ಅನ್ನುವಂಥದ್ದು. ಏನು ತರಬೇತಿಯನ್ನು ಕೊಡ್ತಾ ಇರ್ತೀರಿ ಸರ್?
ಖಂಡಿತ ನಾವು ರೈತರಿಗೆ ಮುಖ್ಯವಾಗಿ ತೋಟಗಾರಿಕೆ ತೋಟಗಾರಿಕೆ ಬೆಳೆಗಳ ಬಗ್ಗೆ ಹೆಚ್ಚಿನ ತರಬೇತಿ, ವೈಜ್ಞಾನಿಕ ತೋಟಗಾರಿಕೆ ಬೆಳೆಗಳ ಸಂರಕ್ಷಣೆ ಮತ್ತು ಅದರ ನಿರ್ವಹಣೆ, ತೋಟಗಾರಿಕೆ ಬೆಳೆಗಳ ನಿರ್ವಹಣೆ ಇರ್ಬೋದು, ರೋಗ ಮತ್ತು ನುಸಿಪೀಡೆಗಳ ನಿರ್ವಹಣೆ ಹೇಗೆ ಮಾಡುವುದು ಅನ್ನೋದ್ರ ಬಗ್ಗೆ ಮುಖ್ಯವಾಗಿ ನಾವು ತರಬೇತಿಯನ್ನು ಪ್ರತಿ ವರ್ಷ ಸುಮಾರು ವರ್ಷಕ್ಕೆ ಒಂದು ಎಂಟರಿಂದ ಹತ್ತು ತರಬೇತಿಗಳನ್ನು ಕೊಡ್ತೇವೆ. ಅದೇ ರೀತಿ ಯಾರಿಗಾದರೂ ನಮ್ಮ ರೈತ ಬಾಂಧವರಿಗೆ ಸಮಸ್ಯಾತ್ಮಕ ಏನು ಪ್ರಾಬ್ಲಮ್ಸ್ ಇರುತ್ತೋ ಅವರ ತಾಕುಗಳಲ್ಲಿ ಅಲ್ಲಿಯೂ ಕೂಡ ನಾವು ಕ್ಷೇತ್ರ ವೀಕ್ಷಣೆ ಮಾಡಿ ಅವರಿಗೆ ಸೂಕ್ತವಾದ ಒಂದು ಪರಿಹಾರನ ಒದಗಿಸಿಕೊಡೋಕ್ಕೆ ನಮ್ಮ ಕೃಷಿ ಕೇಂದ್ರ ಯಾವತ್ತೂ ಮುಂದೆ ನಿಂತಿದೆ ಸರ್.
ಈ ರೀತಿಯಲ್ಲಿ ತಾಕುಗಳಿಗೆ ಹೋಗಿ ನೀವು ಅವರ ಸಮಸ್ಯೆಗಳನ್ನು ಪರಿಹರಿಸಲಿಕ್ಕೆ ಬರೀ ಗೇರಿನಲ್ಲಿ ಮಾತ್ರವಾ ಅಥವಾ ಏ
ಇಲ್ಲ, ಎಲ್ಲ ಕೃಷಿ ಮತ್ತು ತೋಟಗಾರಿಕೆ ಬೆಳೆಗಳ ಬಗ್ಗೆನೂ ಕೂಡ ನಮ್ಮಲ್ಲಿ ಎಲ್ಲ ಸ ಎಲ್ಲ ತಜ್ಞರು ಕೂಡ ನಮ್ಮಲ್ಲಿ ನಮ್ಮ ಕೃಷಿ ಕೇಂದ್ರದಲ್ಲಿದ್ದಾರೆ. ಉದಾಹರಣೆಗೆ ಏನಪ್ಪ ಅಂದರೆ ಕೀಟಶಾಸ್ತ್ರ ಇದ್ದಾರೆ, ಅನುವಂಶತೆ ಇದ್ದಾರೆ, ಬೇಸಾಯಶಾಸ್ತ್ರ ಇದ್ದಾರೆ, ನಾನು ಆಹಾರ ವಿಜ್ಞಾನಿ ಇದ್ದೀನಿ. ನಾನು ಕೂಡ ವ್ಯಾಲ್ಯೂ ಅಡಿಷನ್ ಬಗ್ಗೆ ಈಗ ಮೌಲ್ಯವರ್ಧಿತ ಉತ್ಪನ್ನಗಳಿಗೆ ತುಂಬ ಬೇಡಿಕೆ ಇದ್ದು ಅದರಿಂದಲೂ ಕೂಡ ನಾವು ಎಲ್ಲ ತಂಡನ ರಚಿಸಿಕೊಂಡು ನಾವು ಹೋಗಿ ಸಮಸ್ಯಾತ್ಮಕ ರೈತರ ತಾಕುಗಳಿಗೆ ಹೋಗಿ ಭೇಟಿ ನೀಡಿ ಅವರ ಸಮಸ್ಯೆಗಳನ್ನು ಪರಿಹರಿಸಲು ನಾವು ಮುಂದೆ ಬರ್ತೀವಿ.
ನಮ್ಮಲ್ಲಿ ಈಗ ಗೇರು ಬೆಳೆಯ ಒಂದು ವ್ಯವಸ್ಥೆ ಮುಖ್ಯವಾಗಿ ನಮ್ಮ ಈ ದಕ್ಷಿಣ ಕನ್ನಡ, ಉಡುಪಿ, ಕರಾವಳಿ ಜಿಲ್ಲೆಗಳಲ್ಲಿ ಯಾವ ಥರ ಇದೆ ಸರ್ ಈಗ?
ಈಗ ಸದ್ಯಕ್ಕೆ ಗೇರು ಬೆಳೆ ಏನಾಗಿದೆ ಅಂದರೆ ಯಾರು ಒಂದು ಎಕರೆ ಎರಡು ಎಕರೆ ಇಟ್ಕೊಂಡವರು ಅವರೆಲ್ಲ ಕಟ್ ಮಾಡಿಬಿಟ್ಟು ನಮ್ಮ ಕಮರ್ಷಿಯಲ್ ಕ್ರಾಪ್ ಆಗಿರ್ತಕ್ಕಂಥ ಅಡಿಕೆಯ ಹತ್ರ ಹೋಗ್ತಾ ಇದ್ದಾರೆ. ಇದು ಮುಂದಿನ ದಿನಗಳಲ್ಲಿ ಅಡಿಕೆ ರೇಟು ಯಾವ ರೀತಿ ಹೋಗುತ್ತೆ ಅಂತೇಳಿ ನಾವು ಚರ್ಚೆ ಮಾಡಲಿಕ್ಕೆ ಸೂಕ್ತ ಕಾಲ ಅಲ್ಲ ಇದು.
ಹೌದು.
ಗೇರು ಬೆಳೆ ಅಂದರೆ ಒಮ್ಮೆ ನೀವು ನಾಟಿ ಮಾಡಿದರೆ ನೀವು ಅದನ್ನು ಎರಡೇ ಎರಡು ಡಿಸೀಸ್ ಬರೋದು. ಒಂದು ಸ್ಟೆಮ್ ಬೋರರ್ ಬರುತ್ತೆ, ಏನು grub, root grub, stem borer ಬರುತ್ತೆ. ಅದ ನಂತರ ಫ್ಲವರಿಂಗ್ ಆಗ್ಬೇಕಾದ್ರೆ ಏನು ಗೇರು ಗಿಡ ಹೂ ಬಿಡುತ್ತಲ್ಲ ಕಾಯಿ ಕಟ್ಟುವ ಸಮಯದಲ್ಲಿ ಆ ಟೀ ಮಸ್ಕಿಟೋ ಬಗ್ಗೆ ಟೀ ಸೊಳ್ಳೆ ಬಾಧೆ ಇದೆ, ಅವೆರಡೂ ಕಂಟ್ರೋಲ್ ಮಾಡ್ಕೊಂಡ್ರೆ ನಾವು ಖಂಡಿತವಾಗಿ ಉತ್ತಮವಾದ ಫಸಲನ್ನು ತಗೋಬೋದು. ಅದೇ ರೀತಿ ಉದಾಹರಣೆಗೆ ಹೇಳಲಿಕ್ಕೆ ಅಂದರೆ ನಮ್ಮ Ullala ಕೃಷಿ ಮತ್ತು ತೋಟಗಾರಿಕೆ ಸಂಶೋಧನಾ ಕೇಂದ್ರದಲ್ಲಿ ಸುಮಾರು ಸಾವಿರದ ಇನ್ನೂರ ಐವತ್ತು ಗಿಡಗಳಿದ್ದು ನಾವು ಹಿಂದಿನ ವರ್ಷ ಸುಮಾರು ನೂರ ಮೂವತ್ತು ಕ್ವಿಂಟಲ್ ಅಧಿಕವಾಗಿ ನಾವು ಗೇರನ್ನು ಬೆಳೆದಿದ್ದೇವೆ.
ಅದು ಸರಿ.
ಅದರಿಂದ ಸುಮಾರು ಇಪ್ಪತ್ತೊಂದು ಇಪ್ಪತ್ತೆರಡು ಲಕ್ಷ ಲಾಭ ಬಂದಿದೆ. ನಾವು ಲಾಭ ಬಂದಿದೆ ಅಂತೇಳಿ ಪ್ರತಿ ವರ್ಷ ವೇರಿ ಆಗ್ಬೋದು ಇದು, ಯಾಕೆಂದರೆ ಹವಾಮಾನ ವೈಪರೀತ್ಯ ಆಗಿರ್ಬೋದು, ಅವಾಗ ಫ್ಲವರಿಂಗ್ ಡ್ರಾಪ್ ಆಗ್ಬೋದು, ಇಲ್ಲ ಮೇಲ್ ಫ್ಲವರ್ ಹೆಚ್ಚಿಗೆ ಆಗ್ಬೋದು.
ಹೌದು.
ಇದರಿಂದ ಉತ್ತಮವಾದ ಹೆಚ್ಚಿಗೆ ಹೆಚ್ಚಿಗೆ ಕೆಲಸ ಎಲ್ಲ ಅದರಿಂದ ಉತ್ತಮ ಆದಾಯ ಗಳಿಸ್ಬೋದು ಅಂತೇಳಿ ನನ್ನ ನಂಬಿಕೆ.
ಈಗ ನೀವು ಹೇಳಿದ್ರಿ ಮೌಲ್ಯವರ್ಧನೆ ಅನ್ನುವಂಥದ್ದು.
ಹೌದು,
ಮೌಲ್ಯವರ್ಧನೆ ಗೇರಿನಲ್ಲಿ ಯಾವ ಥರ ಮಾಡಬಹುದಾಗಿ,
ಗೇರಿನಲ್ಲಿ ಈ ಸ್ಕ್ವಾಶ್ ಇರ್ಬೋದು, ಸಿರಪ್ ಇರ್ಬೋದು, ಮತ್ತು ಫ್ರೂಟ್ ಬಾರ್ಸ್ ಇರ್ಬೋದು, ಅಥವಾ ಪೆನ್ನಿ ಇರ್ಬೋದು, ಈ ಥರದ ಸಾಕಷ್ಟು ಗೇರು ಹಲ್ವಾ ಇರ್ಬೋದು, ಸಾಕಷ್ಟು ಮೌಲ್ಯವರ್ಧಿತ ಉತ್ಪನ್ನಗಳನ್ನು. ಯಾಕೆಂದರೆ ಹಿಂದಿನ ದಿನಗಳಲ್ಲಿ ನಾವು ಫ್ರೂಟನ್ನು ತಿಂತಾ ಇದ್ವಿ, ಇವಾಗ ಅದನ್ನು ಬಿಸಾಡೋದು ಬೇಡ. ಯಾಕೆಂದರೆ ಅದರಿಂದಲೇ ಫ್ರೂಟಿಂದ ಫ್ರೂಟಲ್ಲಿ ಸಾಕಷ್ಟು ಪೋಷಕಾಂಶಗಳು ಮುಖ್ಯವಾಗಿದ್ದಾವೆ. ಟ್ಯಾನಿನ್ ಇರ್ಬೋದು, ವೈಟಮಿನ್ ಸಿ ಇರ್ಬೋದು, ಇದು ನಮ್ಮ ದೇಹದ ಆರೋಗ್ಯಕ್ಕೂ ಕೂಡ ಉತ್ತಮವಾದದ್ದು. ಹಾಗೆ ಇದರಿಂದ ಸಾಕಷ್ಟು ಪದಾರ್ಥಗಳನ್ನು ಸ ತಯಾರು ಮಾಡಿ ನಾವು ಮಾರಾಟವನ್ನು ಕೂಡ ಮಾಡ್ಬೋದು.
ಇದರ ಬಗ್ಗೆ ತರಬೇತಿಯನ್ನು ತಾವು ಕೊಟ್ಟದ್ದಿದೆ.
ಖಂಡಿತವಾಗಿಯೂ ನಾವು ತರಬೇತಿಯನ್ನು ಸಾಕಷ್ಟು ಸಮಯದಲ್ಲಿ ನಮ್ಮ ಕೃಷಿ ಮತ್ತು ತೋಟಗಾರಿಕೆ ಸಂಶೋಧನಾ ಕೇಂದ್ರ ಕೊಡ್ತಾ ಬಂದಿದೆ. ಇನ್ನು ಮುಂದಿನ ದಿನಗಳಲ್ಲೂ ಕೂಡ ಆಸಕ್ತ ರೈತರು ನಮ್ಮನ್ನು ಸಂಪರ್ಕಿಸಿದರೆ ಖಂಡಿತವಾಗಿಯೂ ನಾವು ಪ್ರಾತ್ಯಕ್ಷಿತೆ ಮೂಲಕ ಮಾಡುವ ಮೂಲಕ ಅವರಿಗೆ ರೈತರಿಗೆ ತರಬೇತಿ ಕೊಡಲಿಕ್ಕೆ ನಾವು ಸಿದ್ಧ ಇದ್ದೇವೆ.
ಈಗ ನೀವು ಹೇಳಿದರೆ ನಿಮ್ಮಲ್ಲಿ ನರ್ಸರಿ ಇದೆ ಅಂತ ಹೇಳಿ, ಈ ನರ್ಸರಿಯ ಬೇರೆ ಬೇರೆ ರೀತಿಯ ಈಗ Ullala ಒಂದು ಎರಡು ಮೂರು ನಾಲ್ಕು ಇವುಗಳನ್ನು ನೀವು ರೈತರಿಗೆ ಕೊಡ್ತಿದ್ದೀರಾ ಹೇಗೆ?
ಹೌದು, ನಾವು ಈ ನರ್ಸರಿಯಲ್ಲಿ ಎಲ್ಲ ವೆರೈಟಿ, ಎಲ್ಲ ತಳಿಗಳು, Ullal one, Ullal two, Ullal three, Ullal four, ಮತ್ತು ವೆಂಗುರ್ಲ, ಭಾಸ್ಕರ, ಪ್ರಿಯಾಂಕ, ದನ, ಈ ಥರದ ವೆರೈಟಿಗಳನ್ನ ಅದೇ ಮರಗಳಿಂದ ತಂದು ಸಾಯನ್ ತಂದು ನಾವು ಕಸಿಯನ್ನು ಕಟ್ತೇವೆ. ನಾವು ರೈತರಿಗೆ ಯಾವುದು ರೈತರಿಗೆ ಆಸಕ್ತಿ ಇದೆ, ಯಾವುದು ಅವರಿಗೆ ಇಷ್ಟವಾದ ತಳಿನೋ ಅದನ್ನು ನಾವು ಅವ್ರಿಗೆ ಸರಬರಾಜು ಮಾಡ್ತೀವಿ. ಮತ್ತು ಅದರಲ್ಲೂ ಕೂಡ ನಾವು ಹೇಳ್ತೀವಿ, ಇದು ಅರ್ಲಿ ವೆರೈಟಿ, ಇದು ಚೆನ್ನಾಗಿ ಬರುತ್ತೆ, ಇದು ಈಲ್ಡ್ ಚೆನ್ನಾಗಿ ಬರುತ್ತೆ ಅಂತ. ಅದನ್ನು ಕೂಡ ನಮ್ಮ ಸಲಹೆಯನ್ನು ಕೂಡ ಕೆಲವು ರೈತರು ತಗೊಳ್ತಾರೆ, ಬೆಳೀತಾ ಇದ್ದಾರೆ ಸರ್.
ಹಾಂ ಸರಿ. ಈಗ ಇದನ್ನು ಯಾವ ವರ್ಷದ ಯಾವ ಸಂದರ್ಭದಲ್ಲಿ ನೀವು ರೈತರಿಗೆ ಕೊಡ್ತಿದ್ದೀರಿ?
ನಾವು ಈ ಒಂದು ಸಸಿಗಳನ್ನು ಗೇರು ಕಸಿ ಕಟ್ಟಿದ ಸಸಿಗಳನ್ನು ನಾವು ಜೂನಿಂದ ಕೊಡ್ತೀವಿ ಸರ್.
ಹ್ಮ್ ಹ್ಮ್
ಜೂನಿಂದ ಅಪ್ ಟು ಸೆಪ್ಟೆಂಬರ್ ತನಕನೂ ಕೊಡ್ತೀವಿ ಸರ್.
ಹ್ಮ್ ಅವರಿಗೆ ಅದನ್ನು ನೆಡುವ ಅಥವಾ
ನೆಡುವ ರೀತಿ, ಅವರಿಗೆ ಹೇಗೆ ಸಸಿಯನ್ನು ನೆಡಬೇಕು, ಯಾವ ರೀತಿ ನೆಡಬೇಕು, ಯಾವ ಗೊಬ್ಬರಗಳನ್ನ ಹಾಕಬೇಕು ಅನ್ನೋದ್ರ ಬಗ್ಗೆ ನಾವು ಸಸಿ ಕೊಡುವಾಗಲೇ ಅವರಿಗೆ ರೈತರಿಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ ಸರ್.
ಹ್ಮ್ ಜೊತೆಗೆ ಈಗ ಸರ್ಕಾರದಿಂದ ಸಿಗುವಂತಹ ಸವಲತ್ತುಗಳ ಬಗ್ಗೆ ಮಾಹಿತಿ ಹೇಗೆ ಸಿಗ್ಬೋದು ಅವರಿಗೆ?
ನಮ್ಮದು ಮುಖ್ಯವಾಗಿ ಈ ಒಂದು ನಮ್ಮ ವಿಶ್ವವಿದ್ಯಾಲಯ ಕ್ರ ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ, ಇದು ಮುಖ್ಯವಾಗಿ ಶಿಕ್ಷಣ, ಸಂಶೋಧನೆ, ವಿಸ್ತರಣೆಗೆ ಒಳಪಟ್ಟಿದೆ. ಇದು ರೈತರಿಗೆ ಯಾವುದೇ ಸರ್ವ ಸರ್ವ ಸವಲತ್ತುಗಳು ನಮ್ಮ ವಿಶ್ವವಿದ್ಯಾಲಯದಿಂದ ಸಿಗೋದಿಲ್ಲ. ನಮಗೆ ತಾಂತ್ರಿಕ ಮಾಹಿತಿ ರೈತರಿಗೆ ಮಾತ್ರ ಸಿಗುತ್ತೆ. ಇದನ್ನು ನಾವು ತೋಟಗಾರಿಕೆ ಇಲಾಖೆಯಲ್ಲಿ ವಿಚಾರಿಸಿದಾಗ ಅವರು ಕೆಲವರು ನಮ್ಮಲ್ಲಿ ಏನು ಕಸಿ ಕಟ್ಟಿದ ನರ್ಸರಿ ಗಿಡಗಳನ್ನ ಕೊಂಡೊಯ್ತಾರೋ ಅವ್ರು ಬಿಲ್ ತಗೊಂಡು ಹೋಗ್ತಾರೆ. ಆ ಬಿಲ್ ತಗೊಂಡೋಗಿ ಅವ್ರು ಕ್ಲೈಮ್ ಮಾಡ್ಕೊಂತಾರೆ. ಅದನ್ನು ತೋಟಗಾರಿಕೆ ಇಲಾಖೆಗೆ ಅವ್ರು ಭೇಟಿ ಮಾಡೋದಲ್ಲಿ ಸೂಕ್ತ ಅವ್ರಿಗೆ ಉತ್ತರ ಸಿಗ್ಬೋದು.
ಈಗ ಇಪ್ಪತ್ತಾರಕ್ಕೆ ನಡೆಸುವಂತಹ ಈ ಗೇರು ಮೇಳದಲ್ಲಿ ಪ್ರತಿ ವರ್ಷವೂ ತಾವು ತಾವು ಗೇರು ಮೇಳ ಮಾಡ್ತೀರಿ.
ಹೌದು,
ಈ ವರ್ಷ ಏನಾದರೂ ವಿಶೇಷತೆ ಅಂತ ಏನಾದರೂ ಇದ್ದಾವ?
ವಿಶೇಷತೆ ಏನಿಲ್ಲ ಸರ್. ನಾವು ಯಾಕೆಂದರೆ ನಾವು ಗೇರಿನಲ್ಲಿ ಹಣ್ಣಿನ ಸಂಸ್ಕರಣೆ ಮತ್ತು ಮೌಲ್ಯವರ್ಧಿತ ಉತ್ಪನ್ನಗಳನ್ನು ಸಹ ಇಡ್ತಾ ಇದ್ದೀವಿ. ಮತ್ತು ಅದರಲ್ಲಿ ನಾವು ಈ ಗೇರಿನಲ್ಲಿ ಹೊಸ ಒಂದು ಪ್ರಾಯೋಗಿಕ ಪರೀಕ್ಷೆಯನ್ನು ಮಾಡಿದ್ದೀವಿ. ಏನಪ್ಪ ಅಂದರೆ ಅಂತರ ಬೆಳೆಯಾಗಿ ನಾವು ಅರಿಶಿಣವನ್ನು ಯಾಕೆ ಬೆಳಿಬಾರ್ದು, ಬಿಳಿ ಅರಿಶಿಣ, ಕಪ್ಪು ಅರಿಶಿಣ, ಈ ಥರ ಬೆಳೆದು ನಾವು ನಾವು ಪ್ರಾಯೋಗಿಕವಾಗಿ ತೊಗೊಂಡಿದ್ದೀವಿ.
ಹ್ಮ್ ಹ್ಮ್
ಅದನ್ನು ಕೂಡ ನಾವು ಸ್ಟಾಲ್ಗಳಲ್ಲಿ, ಎಕ್ಸಿಬಿಷನ್ ಸ್ಟಾಲಲ್ಲಿ ಇಡ್ತಾ ಇದ್ದೀವಿ. ಅರಿಶಿಣ ಆಗಿರ್ಬೋದು, ಪೈನಾಪಲ್ ಆಗಿರ್ಬೋದು, ಈ ಥರದ್ದೆಲ್ಲ ಇಡ್ತಾ ಇದ್ದೀವಿ ಸರ್.
ಹ್ಮ್ ಹ್ಮ್
ಇದು ನಮ್ಮ ರೈತರು ನೋಡಲಿಕ್ಕೆ ಸಿಗುತ್ತೆ.
ಹಾಂ ಇದರಲ್ಲಿ ಬೆಳೆದ ರೈತರನ್ನು ತಾವು ಅಲ್ಲಿ ಪರಿಚಯ ಮಾಡುವಂಥ ವ್ಯವಸ್ಥೆ ಮಾಡ್ತೀರಿ.
ಹಾಂ, ಇನ್ನೊಂದು ಮುಖ್ಯವಾದ ವಿಚಾರ ಅಂದರೆ ನಮ್ಮ ಕೃಷಿ ಮತ್ತು ತೋಟಗಾರಿಕೆ ಸಂಶೋಧನಾ ಕೇಂದ್ರ Ullala ಪ್ರತಿ ವರ್ಷ ನಾವು ಗೇರು ಕೃಷಿಕರಿಗೆ ಮತ್ತು ತೋಟಗಾರಿಕೆ ಬೆಳೆಗಳಲ್ಲಿ ಮತ್ತು ಸಮಗ್ರ ಕೃಷಿ ಪದ್ಧತಿಗಳಲ್ಲಿ ಅನುಸರಿಸ್ತಕ್ಕಂಥ ರೈತರಿಗೆ ನಾವು ಪ್ರೋತ್ಸಾಹವಾಗಿ ಅವರಿಗೆ ಒಂದು ಸರ್ಟಿಫಿಕೇಟು ಮತ್ತು ನಾವು ಆನರ್ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಐದು ಜನಕ್ಕೆ ಮಾಡ್ತೀವಿ ಸರ್. ಈ ಸಲ ನಾವು ಆರು ಜನಕ್ಕೆ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ಮೂಡುಬಿದಿರೆ ತಾಲೂಕು, ಮುಲ್ಕಿ ಮತ್ತು ಬಂಟ್ವಾಳ, ಸೋಮೇಶ್ವರ, ಸುಳ್ಯ, ಪುತ್ತೂರು ಈ ಭಾಗದ ಪ್ರತಿ ತಾಲೂಕಿನ ಒಬ್ಬರು ರೈತರಿಗೆ ನಾವು ಪ್ರತಿ ವರ್ಷ ಸನ್ಮಾನ ಮಾಡ್ತೀವಿ. ಇದೇ ರೀತಿ ಈ ವರ್ಷನೂ ಕೂಡ ನಾವು ಮಾಡ್ತಾ ಇದ್ದೀವಿ ಸರ್.
ಹ್ಮ್ ಒಟ್ಟಾರೆಯಾಗಿ ಹೇಳೋದಿದ್ರೆ ಗೇರು ಮೇಳದ ಬಗ್ಗೆ ಸಾರ್ವಜನಿಕರಿಗೆ, ಮುಖ್ಯವಾಗಿ ರೈತರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್?
ಹಾಂ, ನಮ್ಮ ರೈತ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಗೇರು ಮೇಳ ಮತ್ತು ತೋಟಗಾರಿಕೆ ಮೇಳದಲ್ಲಿ ಭಾಗವಹಿಸಿ ತೋಟಗಾರಿಕೆ ಬೆಳೆಗಳ ಬಗ್ಗೆ ಮತ್ತು ಕೃಷಿ ಬೆಳೆಗಳ ಬಗ್ಗೆ ಹೆಚ್ಚಿನ ಜ್ಞಾನವನ್ನು ಪಡೆದುಕೊಂಡು ತಮ್ಮ ಏನು ಆದಾಯ ದ್ವಿಗುಣವಾಗಬೇಕು ಅಂತ ನಾವು ಹೇಳ್ತೀವೋ ಈ ಆದಾಯ ದ್ವಿಗುಣ ಆಗಲಿಕ್ಕೆ ಸಮಗ್ರ ಕೃಷಿಯನ್ನು ಹೇಗೆ ಅನುಸರಿಸಬೇಕು, ಈಗ ನರ್ಸರಿ ಮಾಡಿದರೆ ಎಷ್ಟು ಲಾಭ ಬರುತ್ತೆ ಅನ್ನೋದ್ರ ಬಗ್ಗೆ ಅವ್ರಿಗೆ ಹೆಚ್ಚಿನ ಆಸಕ್ತಿ ಒಯ್ದು ಕೇಳಿ ಕೇಳ್ಕೊಂಡಲ್ಲಿ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಅವರು ಬರೀ ಒಂದು ಐದು ಸೆಂಟ್ಸು ಹತ್ತು ಸೆಂಟ್ಸಲ್ಲಿ ನಾವು ನರ್ಸರಿಯನ್ನು ಮಾಡಿದರೆ ಸಾಕಷ್ಟು ಆದಾಯ ಗಳಿಸ್ಬೋದು. ಕಂಪೇರ್ ಟು ಬೇರೆ ನಾವು ಲ್ಯಾಂಡಲ್ಲಿ ಮಾನೋ ಕ್ರಾಪ್ ಏನು ಬೆಳಿತೀವೋ ಅದಕ್ಕೆ ಕಂಪೇರ್ ಮಾಡಿದರೆ ಈ ನರ್ಸರಿಗಳಲ್ಲಿ ಕೂಡ ಹೆಚ್ಚಿನ ಲಾಭ ಗಳಿಸ್ಬೋದು. ಮತ್ತು ಈ ಬೆಳೆಗಳನ್ನು ಉತ್ತೇಜಿಸಲಿಕ್ಕೆ ಭಾರತ ಸರ್ಕಾರ ಮತ್ತು ಕರ್ನಾಟಕ ಸರ್ಕಾರ ಹೆಚ್ಚಿನದಾಗಿ ಹಣವನ್ನು ವ್ಯಯ ಮಾಡಿ ರೈತರಿಗೋಸ್ಕರ ಸಾಕಷ್ಟು ತರಬೇತಿಗಳನ್ನು ನೀಡ್ತಾ ಇದೆ. ಇದನ್ನು ಸರದು ಸದುಪಯೋಗ ಪಡಿಸ್ಕೊಳ್ಬೇಕಂತೇಳಿ ತನ್ನ ಮೂಲಕ ಕೇಳ್ಕೊಳ್ತಿದ್ದೇನೆ.
ಒಳ್ಳೆಯದು ಮಾರುತೇಶ್ ಅವರೇ, ಇಪ್ಪತ್ತಾರಕ್ಕೆ ನಡೀತಾ ಇರುವಂತಹ ಏನು ಗೇರು ಮೇಳ ಇದೆ ಅದರ ಒಂದು ಸಮಗ್ರ ಮಾಹಿತಿ ಮತ್ತು ನಿಮ್ಮ ಗೇರು ಸಂಶೋಧನಾ ಕೇಂದ್ರ ಇಲ್ಲಿ ಏನು ಬೇರೆ ಬೇರೆ ರೀತಿಯ ವ್ಯವಸ್ಥೆಗಳನ್ನು ಮಾಡಿದ್ದೀರಿ, ನರ್ಸರಿ ಇಂಥದ್ದನ್ನೆಲ್ಲ ಮಾಡಿದ್ದೀರಿ. ಇದರ ಒಂದು ಪರಿಚಯವನ್ನು ಮಾಡಿಕೊಟ್ಟಿದ್ದೀರಿ. ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.